ನಮಸ್ತೆ. ನಿಮ್ಗೆ ಏನಾದ್ರೂ ಕೆಲಸ ಮಾಡಿ ಅದರಲ್ಲಿ ಸಕ್ಸಸ್ ಆಗದೆ ಇದ್ರೆ ಮತ್ತೆ ಪುನಃ ಅದನ್ನ ಮಾಡಿ, ಆವಾಗ ಸಕ್ಸಸ್ ಆಗುತ್ತೆ, ಮರಳಿ ಯತ್ನವ ಮಾಡಿ ಅಂತ ಹೇಳ್ತಾರೆ ಅಲ್ಲ. ಮರಳಿ ಯತ್ನವನ್ನ ಮಾಡುವುದು ತುಂಬಾ ಸಹಜವಾಗಿದ್ದು, ಸರಳವಾಗಿದ್ದು, ಅವಶ್ಯಕವಾಗಿದ್ದು ಮಾಡ್ಲೇಬೇಕು. ಆದ್ರೆ ಬಹಳ ಜನ ಗಮನಿಸ್ಕೊಳ್ಳದೆ ಇರೋದೇನಂದ್ರೆ, ಮರಳಿ ಯತ್ನವನ್ನ ಮಾಡುವ ಮೊದಲು ಮರಳಿ ನಮ್ಮನ್ನ ಶಕ್ತಿವಂತರನ್ನಾಗಿ ಮಾಡಿಕೊಳ್ಬೇಕು ಅಂತ. ಯಾಕೆ ಅಂದ್ರೆ ನಮ್ಮ ಶ್ರಮದಿಂದ, ಅಂದ್ರೆ ಇಷ್ಟು ಹೊತ್ತು ಎಷ್ಟು ಕೆಲಸ ಮಾಡಿದ್ವಿ, ಎಷ್ಟು ಶ್ರಮದಿಂದ ಕೆಲಸ ಮಾಡಿದ್ವಿ, ಅದಕ್ಕಿಂತ ಇನ್ನೊಂದ್ ಸ್ವಲ್ಪ ಜಾಸ್ತಿ ಶ್ರಮವನ್ನು ವಹಿಸಿ ಕೆಲಸ ಮಾಡೋದ್ರಿಂದ ನಾನು ಸಕ್ಸಸ್ ಆಗ್ತೀನಿ ಎನ್ನುವುದು ಸುಳ್ಳು. ಹಾಗಾಗುವುದಿಲ್ಲ. ಬದಲಿಗೆ ನಾವು ಇನ್ನೊಂದ್ ಸಾರಿ ಕೆಲಸ ಮಾಡುವಾಗ ನಮ್ಮ ಶಕ್ತಿಯನ್ನ ನಿಜವಾಗಿಯೂ ಜಾಸ್ತಿ ಮಾಡಿಕೊಳ್ಬೇಕು. ಬಹಳ ಜನಕ್ಕೆ ತಪ್ಪು ತಿಳುವಳಿಕೆ, ಕಷ್ಟಪಡುವುದರಿಂದ ಯಶಸ್ಸು ಬರುತ್ತೆ ಅಂತ ಅನ್ಕೊಂಡಿರ್ತೀವಿ. ನಿಜವಾಗಿ ಕಷ್ಟಪಡುವುದರಿಂದ ಯಶಸ್ಸು ಬರೋದಿಲ್ಲ. Will power ಬಳಸಿ ನಾವೇನಾದ್ರೂ ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಸ್ವಲ್ಪ ಹೊತ್ತಿಗೆ ಸುಸ್ತಾಗ್ತೀವಿ. ಬೆಂಕಿ ಮೇಲೆ ನಿಂತ್ಕೋಬೇಕು ಸ್ಪರ್ಧೆಯಲ್ಲಿ ಅಂದ್ರೆ ಎಷ್ಟೊತ್ತು ನಿಂತ್ಕೋಬಹುದು, ಅಷ್ಟೊತ್ತು ನಿಂತ್ಕೋಬಹುದು. ಇನ್ನು ಜಾಸ್ತಿ ಹೊತ್ತೇನು ನಿಂತ್ಕೊಳಕ್ ಆಗೋದಿಲ್ಲ. ನೀವು ತಡೆದುಕೊಳ್ಳುವಷ್ಟು ಹೊತ್ತು ನಿಂತ್ಕೋಬಹುದು ಅಷ್ಟೇ. ಎಷ್ಟೊತ್ತು ಬೇಕಾದ್ರೂ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ. ಎಷ್ಟೊತ್ತು ಬೇಕಾದ್ರೂ ನಿಂತ್ಕೋಬೇಕು ಅಂತಂದ್ರೆ ಯಾವ್ದಾದ್ರೂ ಒಂದು ಶಕ್ತಿ, ಒಂದು ಸಮಸ್ಯೆಯನ್ನ ಎಷ್ಟೊತ್ತು ಬೇಕಾದ್ರೂ ತಡೆದುಕೊಳ್ಳುವ ಶಕ್ತಿ ಬರ್ಬೇಕಂದ್ರೆ ಅದಕ್ಕೆ will power ಅಲ್ಲ, ಬದಲಿಗೆ ವಿಶ್ವಾಸದ ಪವರ್ ಬೇಕು. ವಿಶ್ವಾಸದ ಪವರ್ ಅಂದ್ರೆ ಏನಂದ್ರೆ ವಿಶ್ರಾಂತಿಯ ಪವರು. ವಿಶ್ರಾಂತಿಯ ಪವರು, ವಿಶ್ವಾಸದ ಪವರು, ಅದೆರಡೂ ಕೂಡ ಒಂದೇನೇನೆ. ಎಕ್ಸಾಂಪಲ್ ಹೇಳ, ಈಗ ನಿಮ್ಗೆ ಒಂದು ಗೂಳಿ ಅಟ್ಟಿಸಿಕೊಂಡು ಬಂತು ಅಂದ್ರೆ ನೀವು ಓಡ್ತೀರಿ, ಅದು ಸಹಜ, ಓಡ್ಲೇಬೇಕು ಅಲ್ವಾ? ಈ ಗೂಳಿ ಅಟ್ಟಿಸಿಕೊಂಡು ಬರೋದಿದೆಯಲ್ಲ, ಈಗ ನೀವು ಓಡುವಾಗ ನಿಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅನ್ನೋದು ಇಂಪಾರ್ಟೆಂಟ್. ನಿಮ್ಗೆ ಭರವಸೆ ಇರಬಹುದು. ಉದಾಹರಣೆಗೆ ಅಂದ್ರೆ ಭರವಸೆ ಅಂದ್ರೆ, ಓ ಈ ಗೂಳಿಯಿಂದ ನಾನು ಆರಾಮಾಗಿ ತಪ್ಪಿಸ್ಕೋಬಹುದು, ಇಷ್ಟೇ ದೂರ ಓಡಿದ್ರೆ ಆಯ್ತು, ಅಲ್ಲಿ ಎಡಕ್ಕೆ ತಿರುಗಿಬಿಟ್ರೆ ಅಲ್ಲಿ ಒಳಗಡೆ ಹೋಗ್ಬಿಡ್ಬೋದು, ಗುಳಿಗೇನು ಮಾಡಕ್ ಆಗೋದಿಲ್ಲ. ಈ ತರ ನಿಮ್ಗೊಂದು ನಿರ್ದಿಷ್ಟವಾದ ಭರವಸೆ ಇದೆ, ಅಂದ್ರೆ ಭವಿಷ್ಯದ ಬಗ್ಗೆ ಭರವಸೆ ಇದೆ, ನನ್ಗೇನ್ ತೊಂದರೆ ಇಲ್ಲ ಅಂತ ಅಂದ್ಕೊಳ್ಳಿ. ಆಗ ನೀವು ಓಡ್ತೀರಿ ಅಂದ್ರೆ ಫಿಸಿಕಲ್ಲಿ ತುಂಬಾ ಆಕ್ಟಿವ್ ಆಗಿದ್ದೀರಿ. ಪ್ರಾಬಬ್ಲಿ ಗೂಳಿ ಸ್ವಲ್ಪ ಹತ್ರ ಇದ್ರೆ ನಿಮ್ಮ ಶರೀರದ ಶ್ರಮವನ್ನ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬಳಸಿನೇ ಓಡಬಹುದು, ಅದು ಸರಿ. ಆದ್ರೆ ಆ ಓಡುವಾಗ ನಿಮ್ಮ ಮನಸ್ಸೇನಾಗಿದೆ? ವಿಶ್ರಾಂತಿಯಲ್ಲಿದೆ. ಯಾಕೆ ಅಂದ್ರೆ ಇನ್ನೊಂದಕ್ಕೆ ಕಂಪೇರ್ ಮಾಡಿದ್ರೆ ನಿಮ್ಮ ಮನಸ್ಸು ಬಹಳ ವಿಶ್ರಾಂತಿಯಲ್ಲಿದೆ. ಇನ್ನೊಂದಕ್ಕೆ ಅಂದ್ರೆ ಅಕಸ್ಮಾತ್ ನಿಮ್ಗೆ ಭರವಸೆ ಇಲ್ಲದೆ ಇದ್ರೆ ಹೇಗಿರುತ್ತೆ ಅಂತ. ಈಗ ಗೂಳಿ ಹಿಂದಿನಿಂದ ಅಟ್ಟಿಸ್ಕೊಂಡು ಬರ್ತಾ ಇದೆ, ನಿಮಗೆ ಅದರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಯಾವ ದಾರಿ ಇಲ್ಲ, ಯಾವ ಭರವಸೆ ಕಾಣ್ತಾ ಇಲ್ಲ. ಆಗ ನಿಮ್ಮ ಒಳಗಡೆಗೆ ತುಂಬಾ ಭಯ, ಆತಂಕ, ಒತ್ತಡ ಶುರುವಾಗಿದೆ. ಪ್ರಾಬಬ್ಲಿ ಮನಸ್ಸಿನಲ್ಲಿ ಯಾವ್ದ್ಯಾವ್ದೋ ಗೂಳಿ ಯಾರ್ಯಾರಿಗೋ ತಿವಿದಿದ್ದೆಲ್ಲ ಚಿತ್ರ ಬರ್ತಿರಬಹುದು, ಟಿವಿಲಿ ನೋಡಿದ್ದು, ಯೂಟ್ಯೂಬ್ ಅಲ್ಲಿ ನೋಡಿದ್ದೆಲ್ಲ ನಿಮ್ಮ ಮನಸ್ಸಲ್ಲಿ ಬರ್ತಿರಬಹುದು. ಈಗ ಮನಸ್ಸು ತುಂಬಾ ಒತ್ತಡದಿಂದ ಇದೆ, ಗಡಿಬಿಡಿಯಿಂದ ಇದೆ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅನ್ನುವಂತಹ ಒಂದು ತಹ ತಹ ಅಂತೀವಲ್ಲ, ಹಪಹಪಿ ಅಂತೀವಲ್ಲ, ಆ ತರಹ ಮನಸ್ಸು ಬಹಳ ಉದ್ವೇಗ ಭರಿತವಾಗಿದೆ ಅಂತ.
ಮೊದಲನೇದು ವಿಶ್ರಾಂತಿ, ಯಾಕಂದ್ರೆ ವಿಶ್ವಾಸ ಇದೆ. ಎರಡನೇದು ಗಡಿಬಿಡಿ, ಯಾಕಂದ್ರೆ ವಿಶ್ರಾಂತಿ ಇಲ್ಲ, ಅವಿಶ್ವಾಸ. ಅವಿಶ್ವಾಸಕ್ಕೂ ಅವಿಶ್ರಾಂತಿಗೂ ಕನೆಕ್ಷನ್ನು, ವಿಶ್ರಾಂತಿಗೂ ವಿಶ್ವಾಸಕ್ಕೂ ಕನೆಕ್ಷನ್. ಬಹಳ ಜನ ಮನಸ್ಸನ್ನ ವಿಶ್ರಾಂತವಾಗಿಟ್ಕೊಳ್ಬೇಕು, ಯಾಕೆ ಅಂದ್ರೆ ಅದರಿಂದ ನಮ್ಗೆ ನಿಜವಾಗೂ ಶರೀರದಲ್ಲಿ ಮತ್ತೆ ಜೀವನದಲ್ಲಿ ಸಕ್ಸಸ್ ಬರುವುದು ಹೌದು. ಯಾಕೆಂದ್ರೆ ವಿಶ್ರಾಂತಿಗೆ ಅಷ್ಟು ಪವರ್ ಇದೆ. ಅದಕ್ಕೆ ಮನಸ್ಸನ್ನ ವಿಶ್ರಾಂತಿ ಮಾಡ್ಬೇಕು ಅಂತ ಹೇಳಿ ತುಂಬಾ ಕಷ್ಟಪಡ್ತಾರೆ. ಆದ್ರೆ ವಿಶ್ವಾಸವನ್ನ ಜಾಗೃತ ಮಾಡಿಕೊಳ್ಳುವ ಕಡೆಗೆ ಯಾವ ಪ್ರಯತ್ನವನ್ನು ತೋರಿಸುವುದೇ ಇಲ್ಲ ಅಂತ. ಎಲ್ಲಿವರೆಗೆ ನಿಮ್ಗೆ ವಿಶ್ವಾಸ ಬರೋದಿಲ್ವೋ ಅಲ್ಲಿವರೆಗೆ ವಿಶ್ರಾಂತಿಯು ಬರೋದಿಲ್ಲ, ಅಥವಾ ಎಲ್ಲಿವರೆಗೆ ನಿಮ್ಗೆ ವಿಶ್ರಾಂತಿ ಬರೋದಿಲ್ವೋ ಅಲ್ಲಿವರೆಗೆ ವಿಶ್ವಾಸವೂ ಕೂಡ ಬರುವುದಿಲ್ಲ. ಹೆಂಗ್ ಸಾಧ್ಯ? ನಾನು ಸಾಧಾರಣವಾಗಿ ಯಾವಾಗಲೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಿಮ್ಮ ಬೆಡ್ರೂಮಲ್ಲಿ ಎಲ್ಲೋ ಒಂದು ಸಣ್ಣ ಹಾವಿನ ಮರಿ ಇದೆ ಅಂತ ಅಂದ್ಕೊಂಡ್ರೆ ನಿಮಗೆ ನಿದ್ದೆ ಬರ್ಲಿಕ್ಕೆ ಸಾಧ್ಯ ಇದೆಯಾ? ಅಥವಾ ಆ ಹಾವಿನ ಮರಿ ಇದೆ ಅಂತ ನಿಮ್ ಮನಸ್ಸಿಗೆ ಏನಾದ್ರೂ ಕನ್ವಿನ್ಸ್ ಆದ್ರೆ ವಿಶ್ವಾಸ ಬರ್ಲಿಕ್ಕೆ ಸಾಧ್ಯ ಇದೆ? ವಿಶ್ರಾಂತಿ ಸಾಧ್ಯ, ನಿದ್ದೆ ಬರ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಮನಸ್ಸು ಯಾವಾಗ್ಲೂ ಗಡಿಬಿಡಿಯಲ್ಲಿದೆ. ಅದಕ್ಕೆ ನಮ್ಮ ವಿಶ್ವಾಸದ ಲಕ್ಷಣ ಏನು ಅಂದ್ರೆ ನಮ್ಗೆ ಎಷ್ಟರ ಮಟ್ಟಿಗೆ ವಿಶ್ರಾಂತಿ ಇದೆ ಅಂತ. ಅಂದ್ರೆ ಇದು ಮೇಲು ನೋಟಕ್ಕೆ ನಮ್ಗೆ ಸ್ವಲ್ಪ ವಿರೋಧಾಭಾಸವಾಗಿ ಕಾಣಬಹುದು. ಹಾಗಂತ ನಾವು ವಿಶ್ರಾಂತಿಯಾಗಿದ್ದು ಬಿಟ್ರೆ ಎಲ್ಲ ಕೆಲಸವೂ ಆಗುತ್ತಾ ಅಂತ. ಅಂದ್ರೆ ನಮ್ಮ ವಿಶ್ರಾಂತಿಯ ಮಟ್ಟ ಜಾಸ್ತಿ ಆದಷ್ಟು ನಿಜವಾಗೂ ಹಾಗೆ ಆಗೋದು. ಅಂದ್ರೆ ನಮ್ಮ ವಿಶ್ರಾಂತಿ ನಿಜವಾದ ವಿಶ್ರಾಂತಿಯಾಗಿರ್ಬೇಕು. ಅಂದ್ರೆ ವಿಶ್ವಾಸದಿಂದಲೇ ಬಂದ ವಿಶ್ರಾಂತಿಗೆ ತುಂಬಾ ಪವರ್ ಇದೆ. ವಿಶ್ರಾಂತಿಯನ್ನು ಬೇರೆ ತರಹ ಕೂಡ ಪಡ್ಕೊಳ್ಳೋದಿದೆ. ಅಂದ್ರೆ ಅದು ವಿಶ್ವಾಸದಿಂದ ಭರವಸೆ ಅಲ್ಲ, ಬಂದ ಭರವಸೆ ಅಲ್ಲ, ಬದಲಿಗೆ ಬೇಜವಾಬ್ದಾರಿತನದಿಂದ ಬಂದ ಭರವಸೆ, ಬೇಜವಾಬ್ದಾರಿತನದಿಂದ ಬಂದ ವಿಶ್ರಾಂತಿ ಅದಿದೆ. ಅದು ಒಂದು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಿಮ್ ಮುಂದೆ ಏನೋ ಒಂದು ದೊಡ್ಡ ಕೆಲಸ ಇದೆ, ಇವತ್ತು ಹೋಗಿ ಅಲ್ಲಿ ಆಫೀಸಲ್ಲಿ ಏನೋ ಒಂದು ದೊಡ್ಡದಾಗಿ ಮಾತಾಡೋದಿದೆ, ಅಥವಾ ಬಿಸ್ನೆಸ್ ಅಲ್ಲಿ ಯಾರ ಜೊತೆಗೋ ಸ್ವಲ್ಪ ಡಿಸ್ಕಸ್ ಮಾಡೋದಿದೆ, ಅವ್ರು ಏನ್ ಹೇಳ್ತಾರೆ ಗೊತ್ತಿಲ್ಲ, ಅವ್ರಿಗೆ ಆನ್ಸರ್ ಮಾಡೋದೆಲ್ಲ ನಿಮ್ಗೆ ತುಂಬಾ ಕಷ್ಟ ಇದೆ, ಇದೆಲ್ಲ ಇದೆ. ಅಂದ್ರೆ ನಿಮ್ಗೆ ಒಂದು ಸಮಥಿಂಗ್ ಬಿಗ್ ಏನೋ ಫೇಸ್ ಮಾಡ್ಲಿಕ್ಕಿದೆ ಪ್ರಾಬ್ಲಮ್. ಇವತ್ತು ನೀವು ಬೆಳಗ್ಗೆ ಎದ್ಬಿಟ್ಟು ಏನ್ ಮಾಡಿದ್ರೆ, ಆ ಮೊಬೈಲ್ ತಗೊಂಡ್ಬಿಟ್ಟು ಹೀಗೇನೋ ಒಂದು ಸ್ಕ್ರೋಲ್ ಮಾಡಿದ್ರೆ ಏನಾದ್ರೂ ಒಂದು ಸಪೋರ್ಟ್ ಸಿಗಬಹುದೇನೋ ಅಂತ, ನಿಮ್ಗೆ ಅಲ್ಲಿ ಏನಾದ್ರೂ ಒಂದು ಗೈಡ್ ಲೈನ್ಸ್ ಏನಾದ್ರೂ ಸಿಗಬಹುದೇನೋ ಅಂತ ಹೇಳಿ ಅಲ್ಲಿ ಯಾವ್ದೋ ಒಂದು ಕಾಮಿಡಿ ಸೀನ್ ಬಂತು, ಆ ಕಾಮಿಡಿ ಸೀನ್ ಸ್ವಲ್ಪ ನೋಡ್ತಾ ಇದ್ರಿ ನೀವು, ಅದನ್ನ ನೋಡೋದಕ್ಕೆ ಶುರು ಮಾಡಿದ್ರೆ ಅದು ಆಗ್ತಿದ್ದಾಗ ಇನ್ನೊಂದು ಮತ್ತೊಂದು ಮತ್ತೊಂದು ಮತ್ತೊಂದು, ಇದು ನಮಗೆ ಏನಿದು, ಇದು ಪಲಾಯನವಾದ. ನೀವು ಫೇಸ್ ಮಾಡ್ಲಿಕ್ಕೆ ಆಗದೆ ಇದ್ದಿದ್ದನ್ನ ಅದ್ರ ಬಗ್ಗೆ ಗಾಢವಾಗಿ ಇನ್ನಷ್ಟು ಯೋಚನೆ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ಅಥವಾ ಅದಕ್ಕೇನು ಹೇಗೆ ಎತ್ತ ಅಂತ ಅನ್ನುವುದ್ರ ಬದಲು ನೀವು ಅದನ್ನ ಅವಾಯ್ಡ್ ಮಾಡ್ತಾ ಇದ್ದೀರಿ ಆ ಪ್ರಾಬ್ಲಮ್ ಅನ್ನ ಫಾರ್ the time being.
ಅಂದ್ರೆ ಸದ್ಯಕ್ಕೆ ಅವಾಯ್ಡ್ ಮಾಡ್ತಾ ಇದ್ದೀರಿ. ಪ್ರಾಬಬ್ಲಿ ಆಮೇಲೆ ನಿಮ್ಗೆ ಹೊರಡುವಷ್ಟೊತ್ತಿಗೆ ಇನ್ನೇನಾದ್ರೂ ದೊಡ್ಡದು ತಲೆನೋವು ಅದು ಇದು ಬಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡ್ಬಿಟ್ಟು ನಾಳೆ ಬರ್ತೀನಿ ಇನ್ನೊಂದು ಮತ್ತೊಂದು ಹೇಳೋ ತರಹನು ಮಾಡಬಹುದು. ಇದೇನು ಇದು ನೋಡ್ಲಿಕ್ಕೆ ವಿಶ್ರಾಂತಿಯ ತರಹ ಅನ್ಸುತ್ತೆ, ಅಂದ್ರೆ ಹೋಗ್ಬೇಕಾಗಿದ್ದನ್ನ ಅಟೆಂಡ್ ಮಾಡ್ಬೇಕಾಗಿದ್ದನ್ನ ಮಾಡ್ಲಿಲ್ಲ, ಆದ್ರಿಂದ ವಿಶ್ರಾಂತಿಯ ತರಹ ಅನ್ಸುತ್ತೆ. ಆದ್ರೆ ಒಳಗಡೆಗೆ ತುಂಬಾ ಏನು ಸೋಲಿನ ಭಾವ ಇದೆ, ಅಂದ್ರೆ ಭರವಸೆಯ ತುಂಬಾ ದೊಡ್ಡ ಕೊರತೆ ಇದೆ. ತುಂಬಾ ಅವಿಶ್ವಾಸವಾಗ್ಬಿಟ್ಟಾಗ್ಲೂ ಕೂಡ ನಮ್ಗೆ ವಿಶ್ರಾಂತಿಯ ತರಹ ಅನಿಸಬಹುದು, ಆದ್ರೆ ಅದು ವಿಶ್ರಾಂತಿ ಅಲ್ಲ. ಬದಲಿಗೆ ಪೂರ್ಣ ಭರವಸೆಯಲ್ಲಿ ಕೂಡ ತುಂಬಾ ದೊಡ್ಡ ವಿಶ್ರಾಂತಿ ಇದೆ. ಅದಕ್ಕೆ ತುಂಬಾ ದೊಡ್ಡ ಭರವಸೆ ಯಾವಾಗಿರುತ್ತಲ್ಲ ಆಗ ನಿರಾಳರಾಗ್ಬಿಡ್ತಾರೆ. ದ್ರೌಪದಿ ಕತೆ ಹೇಳ್ತಾರೆ ನೋಡಿ ಅಲ್ಲ, ಆಕೆ ಯಾವಾಗ ಫುಲ್ ನಿರಾಳ ಆಗ್ಬಿಟ್ಲಲ್ಲ, ಇನ್ನೇನು ನನಗೆ ತೊಂದರೆ ಇಲ್ಲ, ಕೃಷ್ಣ ಕಾಪಾಡ್ತಾನೆ ಅಂತ ಹೇಳಿ ಆಕೆಗೆ ಆ ವಿಶ್ವಾಸದ ಶಕ್ತಿ, ಆಕೆಗೆ ಗಾಢ ವಿಶ್ರಾಂತಿ ಬಂದ್ಬಿಡ್ತು. ವಿಶ್ರಾಂತಿ ಅಂದ್ರೆ ಏನ್ ಚಿಂತೆನೇ ಇಲ್ಲ, ನಿಶ್ಚಿಂತೆ ಆಕೆಗೆ. ಯಾವಾಗ ಈ ತರ ನಿಶ್ಚಿಂತೆ ಬರುತ್ತೆ ನೋಡಿ, ಅವಾಗ ನಿಜವಾಗೂನು ನಮಗೆ ಭರವಸೆ ಬಂದಿದೆ ಅನ್ನೋದನ್ನ ತೋರ್ಸುತ್ತದು. ಅಂದ್ರೆ ನಾವು ಜೀವನದಲ್ಲಿ ಪದೇ ಪದೇ ಸೋಲ್ತಾ ಇದ್ರೆ ಅದರ ಅರ್ಥ ನಾವು ನಮ್ಮ ವಿಶ್ರಾಂತಿಯನ್ನು ಜಾಸ್ತಿ ಮಾಡ್ಕೊಳ್ಬೇಕು, ಭರವಸೆಯನ್ನು ಜಾಸ್ತಿ ಮಾಡ್ಕೊಳ್ಬೇಕು. ಭರವಸೆಯನ್ನ ವಿಶ್ರಾಂತಿಯನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಏನ್ ದಾರಿ? ಟೆಕ್ನಿಕಲ್ ಆಗಿ ಬೇರೆ ಬೇರೆ ದಾರಿಗಳಿದೆ. ಟೆಕ್ನಿಕಲ್ ಆಗಿ ಅಂದ್ರೇನು, ನೀವು ಪ್ರತಿ ದಿವಸ ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡಬಹುದು. ಮಾನಸಿಕವಾದ ಗಡಿಬಿಡಿಗಳು, ಚಿಂತೆ ಅದೆಲ್ಲ ಕಡಿಮೆ ಆಗ್ತಿದ್ದ ಹಾಗೆ ನಿಮಗೆ ವಿಶ್ರಾಂತಿಯ ಅನುಭವ ಆಗತ್ತೆ. ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ಒಂದ್ ಸ್ವಲ್ಪ ಭರವಸೆಗೆ ಕನೆಕ್ಟ್ ಆಗ್ತೀರಿ. ಯಾಕೆಂದ್ರೆ ಆ ನೆಗೆಟಿವ್ ಥಾಟ್ಸು, ಒತ್ತಡ ಅದೆಲ್ಲ ಕಡಿಮೆ ಆಗ್ತಿದ್ದಾಗೆ ಒಳ್ಳೇದಾಗತ್ತೆ ಅನ್ನೋ ಭರವಸೆಯನ್ನು ಹುಟ್ಟಿಸಿಕೊಳ್ಳಲಿಕ್ಕೆ ದಾರಿ ಆಗುತ್ತೆ. ಟೆಕ್ನಿಕಲ್ ಆಗಿ ಇನ್ನೊಂದು ಸಪೋರ್ಟು, ನೀವು ನಿಮ್ಮ ಬದುಕಿನಲ್ಲಿ ಒಳ್ಳೇದಾಗತ್ತೆ ಅನ್ನೋದನ್ನ ಪ್ರತಿ ದಿವಸ ಕಾನ್ಸಿಯಸ್ಲಿ ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಅಂದ್ಕೊಳ್ತಾ ಇರೋದು, ರೀಪ್ಲೇಸ್ ಮಾಡ್ತಾ ಇರೋದು. ಎಲ್ಲೆಲ್ಲಿ ಭಯ ಆತಂಕ ಬರುತ್ತೆ ಅಲ್ಲೆಲ್ಲ ಧೈರ್ಯವನ್ನ ಭರವಸೆಯನ್ನ ಮತ್ತೆ ಮತ್ತೆ ರೀಪ್ಲೇಸ್ ಮಾಡ್ತಾ ಇರೋದು. ಇದೆಲ್ಲ ಟೆಕ್ನಿಕಲ್ ಆಗಿ ಅಂದ್ರೆ ನೀವು ಮಾಡಬಹುದಾದ ಒಂದಿಷ್ಟು ಹಂತಗಳು. ಆದ್ರೆ ಇದಕ್ಕೆಲ್ಲ ಒಂದು ಫ್ಯೂಯಲ್ ಬೇಕಲ್ಲ, ಫ್ಯೂಯಲ್ ಅಂದ್ರೆ ಒಂದು ಇಂಧನ ಬೇಕು ನೋಡಿ. ಬಹಳ ಜನ ಈ ಇಂಧನವನ್ನ ಕೊಡೋದಿಲ್ಲ. ಅದಕ್ಕೆ ಇಂಧನ ಅಂದ್ರೆ ಏನು ಗೊತ್ತಾ? ಇಂಧನ ಅಂದ್ರೆ ನಾವು ಯಾವಾಗಲೂ ನಮ್ಮ ಪ್ರಜ್ಞೆಯಿಂದ ನಮ್ಮ ಜೀವನವನ್ನ ನಡೆಸುವುದಿಲ್ಲ, ಅದಕ್ಕೆ ಇಂಧನ ಬೇಕು. ಪ್ರಜ್ಞೆಯಿಂದ ಜೀವನ ನಡೆಸಿದ್ರೆ ಅಂದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೆ ನಿಮ್ಗೆ ಅನ್ಕಾನ್ಸಿಯಸ್ಲಿ ಅರಿವಿಲ್ಲದೆ ಬರುವ ಎಲ್ಲ ಯೋಚನೆಗಳನ್ನ ಗಮನಿಸಿ ರೀಪ್ಲೇಸ್ ಮಾಡುವಷ್ಟರ ಮಟ್ಟಿಗೆ ಜಾಗೃತವಾಗಿದ್ರೆ ನಮ್ಮ ಅಂತಃಪ್ರಜ್ಞೆ, ಆವಾಗ ಫ್ಯೂಯಲ್ ಬೇಕಾಗಿಲ್ಲ, ಅದೇ ಫ್ಯೂಯಲ್. ಬಟ್ ನಾವು ಸುಮಾರು 90% ನಮ್ಮ ಪ್ರಜ್ಞೆ ಕಳೆದು ಹೋಗಿರುತ್ತೆ. ಅಂದ್ರೆ ಹೊರಗಡೆಗೆ ಪ್ರಜ್ಞೆ ಬಂದ ತಕ್ಷಣ ಒಳಗಡೆಗೆ ಪ್ರಜ್ಞೆ ಕಳೆದು ಹೋಗುತ್ತೆ. ನೀವು ಯಾವ್ದೋ ಕೆಲಸ ಮಾಡೋದಕ್ಕೆ ಶುರು ಮಾಡಿದ ತಕ್ಷಣ ಒಳಗಡೆಗೆ ಏನು ನೆಗೆಟಿವ್ಸ್ ಬರ್ತಾ ಇದೆ ಅದನ್ನೆಲ್ಲ ಅಬ್ಸರ್ವ್ ಮಾಡೋದಕ್ಕೆ ಪವರ್ ಉಳಿಯೋದಿಲ್ಲ ಅಂತ. ಅದಕ್ಕೆ ಫ್ಯೂಯಲ್ ಯಾವುದು ಅಂತಂದ್ರೆ ನಮ್ಮ ಸನ್ನಿವೇಶವೇ ಫ್ಯೂಯಲ್. ಸನ್ನಿವೇಶ ಅಂದ್ರೆ ಹೊರಗಡೆ ನಮ್ ಸುತ್ತ ಇರುವ ಜನ ಇದ್ದಾರಲ್ಲ, ಅವ್ರು ಯಾವ ತರ ಇದ್ದಾರೆ ಅಂತ. ಅವ್ರು ವಿಶ್ವಾಸದಿಂದ ಇದ್ದವರಾದ್ರೆ ನಿಮಗೆ ವಿಶ್ವಾಸ ಬರುತ್ತೆ. ಅವರು ಅವಿಶ್ವಾಸದಿಂದ ಇದ್ದವರಾದ್ರೆ ನಿಮಗೂ ಅವಿಶ್ವಾಸ ಬರುತ್ತೆ. ಯಾವಾಗ ಸುತ್ತಮುತ್ತ ಇರುವ ಜನ ತುಂಬಾ ಗಡಿಬಿಡಿ, ಟೆನ್ಷನ್ನು, ಆ ಹೂ ಅಂದ್ಕೊಂಡಿರ್ತಾರಲ್ಲ, ಅಂತ ಸನ್ನಿವೇಶದಲ್ಲಿದ್ರೆ ನೀವೆಷ್ಟು ಪ್ರಶಾಂತದವರಾದ್ರೂ ಕೂಡ ನಿಮ್ಗೆ ಗಡಿಬಿಡಿ ಬರುತ್ತೆ. ಯಾಕಂದ್ರೆ ಅವರ ನೋಟ ಏನಿದೆಯಲ್ಲ, ಆ ನೋಟ ನಿಮಗೂ ಕಾಣುತ್ತೆ. ಅವರು ಸಾಧಾರಣವಾಗಿ ಗಡಿಬಿಡಿಯಲ್ಲಿದ್ದವರು ಏನ್ ನೋಡ್ತಾರೆ ಅಂದ್ರೆ, ಈ ಸನ್ನಿವೇಶದಲ್ಲಿ ಅತ್ಯಂತ ಜಾಸ್ತಿ ಕೆಡುಕು ಏನಾಗಬಹುದು ಅನ್ನುವುದನ್ನ ನೋಡ್ತಾರೆ. ಅದಕ್ಕೆ ಅವರು ಅದನ್ನ ನೋಡ್ತಾ ಇದ್ರೆ ಅದು ನಿಮ್ಗೆ ಅವ್ರು ಹೇಳ್ತಾರೆ, ಅವರ ಭಾವದಲ್ಲಿ ವ್ಯಕ್ತವಾಗುತ್ತೆ, ಅವರ ಆರಾದಲ್ಲಿ ವ್ಯಕ್ತವಾಗುತ್ತೆ. ಹಾಗಾಗಿ ಆ ಥಾಟ್ಸ್, ಆ ಭಾವಗಳು ನಿಮಗೂ ಬರುತ್ತೆ. ಈಗ ಭರವಸೆ ಇದ್ದವರು ಗುಳಿ ಅಟ್ಟಿಸಿಕೊಂಡು ಬಂದಾಗ ನಾನು ಇಲ್ಲಿ ಹೋಗಿ ತಪ್ಪಿಸ್ಕೊಂತೀನಿ ಅಂತ ಯೋಚನೆ ಮಾಡ್ತಾರೆ. ಭರವಸೆ ಇಲ್ಲದೆ ಇದ್ದವರು ಈ ಗೂಳಿ ಬಂದು ನನ್ನನ್ನ ಮೆಟ್ಟಿ ತುಳಿದು ಕೈಕಾಲು ಮುರಿದು ಏನೆಲ್ಲ ಮಾಡುತ್ತೋ ಅಂತ, ಅದರಿಂದ ಎಷ್ಟು ದೊಡ್ಡ ಕೆಡುಕು ಬರಬಹುದು ಅನ್ನೋದನ್ನು ಯೋಚನೆ ಮಾಡ್ತಾರೆ. ನೀವು ಯಾರು ಜೀವನದಲ್ಲಿ ಸದಾ ಕೆಡುಕನ್ನ, ಸೋಲನ್ನ, ಆ ಕಷ್ಟ ನಷ್ಟಗಳನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಜೀವನ ಮಾಡ್ತಿರ್ತಾರಲ್ಲ, ತುಂಬಾ ಕಷ್ಟದಿಂದ, ತುಂಬಾ ಅವಿಶ್ವಾಸದಿಂದ, ತುಂಬಾ ಕಷ್ಟಪಟ್ಟು ಕೂಡ ಕೆಲಸ ಮಾಡ್ತಿರ್ತಾರೆ. ಅಂತಹವರ ಸಹವಾಸ ತುಂಬಾ ಇದ್ದಷ್ಟು ನಮ್ಮ ವಿಶ್ವಾಸ ಭಂಗವಾಗ್ತಾ ಇರುತ್ತೆ. ಬಹಳ ಇಂಪಾರ್ಟೆಂಟ್. ಫ್ಯೂಯಲ್ ಅಂದ್ರೆ ಏನಾಗಾದ್ರೆ, ಎಸ್, ಯಾರಿಗೆ ತುಂಬಾ ಭರವಸೆಯಿಂದ ಜೀವನ ಮಾಡೋಕೆ ಗೊತ್ತಿದೆಯೋ ಅದು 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 ಅಭ್ಯಾಸದಿಂದ, ತರಬೇತಿಯಿಂದನೇ ಬರ್ಬೇಕದು. ಆಕ್ಚುಲಿ ಲೈಫ್ ಕೋಚ್ ಅಂತಾರಲ್ವಾ, ನಿನ್ನೆ ಯಾರು ಮಾತಾಡ, ಲೈಫ್ ಕೋಚ್ ಅಂದ್ರೆ ಜೀವನವನ್ನ ಕಲಿಸುವುದು ಅಂತ. ಜೀವನವನ್ನ ಕಲಿಸುವುದು ಅಂದ್ರೆ ಏನ್ ಕಲಿಸ್ಬೇಕು ಏನು ಅಲ್ವಾ? ಜೀವನವನ್ನ ಕಲಿಸೋದು ಅಂದ್ರೆ ಜೀವನದ ಬಗ್ಗೆ ಭರವಸೆಯಿಂದ ಇರುವುದನ್ನು ಕಲಿಸ್ಬೇಕು. ಭರವಸೆಯಿಂದ ಇರುವುದನ್ನು ಕಲಿಸೋದು ಅಂದ್ರೆ ಆ ಭರವಸೆಯಿಂದ ಇರೋದಕ್ಕೆ ಅವ್ರಿಗೆ ಗೊತ್ತಿರ್ಬೇಕು ಮೊದಲು. ಎಸ್, ಸಹವಾಸ ಅಂತಾರೆ ಇದಕ್ಕೆ. ಅದೇ ಫ್ಯೂಯಲ್ ನಮ್ ಸುತ್ತ ಅಂದ್ರೆ ಭರವಸೆಯಿಂದ ವಿಶ್ರಾಂತಿಯಿಂದ ಜೀವನ ಮಾಡ್ತಾ ಇರುವವರ ಸಹವಾಸದಲ್ಲಿರುವುದೇ ನಿಜವಾಗಿ ನಮ್ಮಲ್ಲಿನ ದೊಡ್ಡ ಸಹವಾಸ, ಭರವಸೆಯನ್ನ, ಶಕ್ತಿಯನ್ನ ಜಾಗೃತ ಮಾಡೋದಕ್ಕೆ ಆಗತ್ತೆ. ಸೊ ನೀವು ಒಂದ್ಸಾರಿ ಜೀವನದಲ್ಲಿ ಸೋತ್ರೆ ಮರಳಿ ಯತ್ನವ ಮಾಡುವ ಮೊದಲು ನಿಮ್ಮ ಅಂತರಂಗದಲ್ಲಿ ಮರಳಿ ಯತ್ನವನ್ನ ಮಾಡ್ಬೇಕು. ಅಂದ್ರೆ ನಿಮ್ಮ ಭರವಸೆ ಸಾಕಾಗ್ಲಿಲ್ಲ, ನಿಮ್ಮ ವಿಶ್ರಾಂತಿ ಸಾಕಾಗ್ಲಿಲ್ಲ ಅಂದ್ರೆ ಮನಸ್ಸನ್ನ ಇನ್ನಷ್ಟು ಪ್ರಶಾಂತ ಮಾಡ್ಕೊಳ್ಬೇಕಾಗಿದೆ ಅಂತ. ಮನಸ್ಸನ್ನ ಪ್ರಶಾಂತ ಮಾಡ್ಕೊಳ್ಳುವುದು ಅಂದ್ರೆ ಕೆಲವರು ಅದನ್ನ ತಾಮಸಿಕವಾಗಿ ತಿಳ್ಕೊಂತಾರೆ, ಅದಕ್ಕೆ ವಿವರಿಸಬೇಕು. ಈಗ ತಾಮಸಿಕವಾಗಿ ಅಂದ್ರೆ ಅವಾಗ್ಲೇ ಹೇಳಿದ್ನಲ್ಲ, ನಾವು ಸ್ವಲ್ಪ ಪ್ರಶಾಂತವಾಗಿದ್ದಷ್ಟು ಸೋಂಬೇರಿಗಳಾಗ್ತಾ ಹೋಗ್ತೀವಿ ಅಂತ. ನಾನು ಈ ಜೀವನ ಚೈತನ್ಯದಿಂದನೇ ನಡೀತಾ ಇರೋದಲ್ವಾ, ಶರೀರದಿಂದ ನಡೀತಾ ಇರೋದಲ್ಲ. ಶರೀರವನ್ನ ಚೈತನ್ಯ ನಡೆಸ್ತಾ ಇದೆ.
ನಾವು ಶರೀರವನ್ನ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಷ್ಟು ಚೈತನ್ಯದ ಬದಲಿಗೆ ಭೌತಿಕತೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಹೋಗ್ತೀವಲ್ಲ, ಅವಾಗೆಲ್ಲ ನಮ್ಮ ಮನಸ್ಸಿನ ವಿಶ್ರಾಂತಿ ಕಡಿಮೆ ಆಗ್ತಾ ಹೋಗುತ್ತೆ. ಮನಸ್ಸಿನ ವಿಶ್ರಾಂತಿ ಜಾಸ್ತಿ ಆದ್ರೆ ಅದು ಇನ್ನೂ ಜಾಸ್ತಿ ಮತ್ತು ಜಾಸ್ತಿ ಮತ್ತು ಜಾಸ್ತಿ ವಿಶ್ರಾಂತಿ ಆದ್ರೆ ಅದು ಅಚೈತನ್ಯದ ಸ್ಥಿತಿ ಅಲ್ಲ, ಅದು ಚೈತನ್ಯ ಜಾಸ್ತಿ ಆಗುವ ಸ್ಥಿತಿ. ಏನ್ ಹೇಳ್ತಾರೆ ಗೊತ್ತಾ, ಧ್ಯಾನದಲ್ಲೆಲ್ಲ ಗಾಢವಾದ ಸಮಾಧಿ ಸ್ಥಿತಿಯಲ್ಲೆಲ್ಲ ಇದ್ದ ಯೋಗಿಗಳೆಲ್ಲ ಇರ್ತಾರಲ್ಲ, ಅವ್ರ ಶರೀರ ತುಂಬಾ ನಿಶ್ಚಲವಾಗಿರತ್ತೆ, ಆಲ್ಮೋಸ್ಟ್ ಡೆಡ್ ಅನ್ನುವ ಹಾಗೆ ಇದ್ಬಿಡುತ್ತೆ. ಆದ್ರೆ ಅವರ ಚೈತನ್ಯ ತುಂಬಾ ಆಕ್ಟಿವ್ ಆಗಿರುತ್ತೆ, ಶಾರೀರಿಕವಾಗಿ ನೋಡ್ಲಿಕ್ಕೆ ತುಂಬಾ ವಿಶ್ರಾಂತವಾಗಿ ಕಾಣ್ತಾರೆ. ಅಂದ್ರೆ ಮನಸ್ಸು ಎಷ್ಟು ವಿಶ್ರಾಂತಿಯಾಗಿ ಬಿಟ್ಟಿದೆ ಅಂತಂದ್ರೆ ಈವನ್ ಫಿಸಿಕಲಿ ಕೂಡ ಆ ವಿಶ್ರಾಂತಿ ಅಪಿಯರ್ ಆಗ್ತಾ ಇದೆ. ಬಟ್ ಅರ್ಥ ಆಗದಿದ್ದವರಿಗೆ ಅವರೇನು ಜೀವನ ಇಲ್ಲ ಅನ್ನೋ ತರ ಕಾಣುತ್ತೆ. ಚೈತನ್ಯದ ಮೇಲೆ ಫೋಕಸ್ ಮಾಡಿದ್ರೆ ನಾವು ಜೀವನದಲ್ಲಿ ಯಾವಾಗಲೂ ಮುಂದೆ ಬರ್ಲಿಕ್ಕಾಗತ್ತೆ. ಕಷ್ಟದ ಮೇಲೆ ಫೋಕಸ್ ಮಾಡಿದ್ರೆ ಮುಂದೆ ಬರಕ್ಕಾಗೋದಿಲ್ಲ. ಕಷ್ಟ ನಮ್ಗೆ ಎಷ್ಟು ಬೇಕೋ, ನಮಗೆ ಶ್ರಮ ಸಾಕಾಗದೇ ಇದ್ರೆ ಇನ್ನಷ್ಟು ಶ್ರಮವನ್ನ ಪಡ್ಲಿಕ್ಕೆ ಕೂಡ ನಮ್ ಚೈತನ್ಯ ನಮಗೆ ಸಪೋರ್ಟ್ ಮಾಡುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಇತರರಿಗೆ ಶೇರ್ ಮಾಡಿ. ನಮಸ್ತೆ, ಮತ್ತೆ ಭೇಟಿಯಾಗೋಣ.